ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮೊದಲ ಬಾರಿಗೆ ನೋಡ್ತಿದ್ದೀರೋ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ. ದಿನ ಸಂಚಿಕೆ ಮೊದಲಿಗೆ ದಾಮೋದರ್ ವಿಕ್ರಮ್ನ ಹತ್ರ ಹೇಳ್ತಾನೆ, ನಿನ್ನಿಂದಾಗಿ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯಿತು. ಆಗ ವೀರ ಹೇಳ್ತಾನೆ, ನಿನ್ನ ಬಗ್ಗೆ ಮಾತಾಡ್ತಿರೋದು ರೋಡಲ್ಲಿ ಹೋಗುವ ರೋಮಿಯೋ ಅಲ್ಲ, ಯಾರಂದರೆ ಅದು ಕರುಣಾಕರ್ ಶೆಟ್ರು. ಅವರು ಯಾವ ರೀತಿ ಅಂತ ಗೊತ್ತಲ್ಲ, ಅವರು ಇನ್ನು ನಮ್ಮನ್ನು ಕೈ ಬಿಡ್ತಾರೆ, ನಮ್ಮ ಮೇಲೆ ಅವರಿಗೆ ನಂಬಿಕೆಯೇ ಹೋಗಿಬಿಟ್ಟಿದೆ ಅಂತ ಹೇಳ್ತಿರ್ಬೇಕಾದ್ರೆ ದಾಮೋದರ ಹೇಳ್ತಾನೆ, ನೀನು ಏನು ಮಾಡ್ತೀಯ ಅಂತ ಗೊತ್ತಿಲ್ಲ, ಆದಷ್ಟು ಬೇಗ ಆ ಹುಡುಗಿನ ಮನೆಯಿಂದ ಹೊರ ಹಾಕಬೇಕು, ಇಲ್ಲಾಂದರೆ ಬಿಡುವ ಮಾತೇ ಇಲ್ಲ, ನೀನೇನಾದರೂ ಮಾಡದಿದ್ದರೆ ನಾವು ಏನಾದರೂ ದಾರಿ ನೋಡಬೇಕಾಗುತ್ತೆ ಅಂತ ಹೇಳ್ತಾರೆ. ವಿಕ್ರಮ್ ಹೇಳ್ತಾನೆ, ನಾನು ಏನು ಮಾಡಿದ್ದೇನೆ ಅಂತ ಪಪ್ಪ ಅಂತ. ಆಗ ದಾಮೋದರ ಹೇಳ್ತಾನೆ, ನೀನು ಏನು ಮಾಡಲಿಲ್ಲ, ಆ ಹುಡುಗಿಗೆ ತಾಳಿ ಕಟ್ಟಿದ್ದಲ್ಲದೆ ಈಗ ಆ ಹುಡುಗಿ ಮನೆಗೆ ಬಂದು ನನ್ನ ಮನೆ ಅಂತೇಳಿ ಯಜಮಾನಿಕೆ ತೋರಿಸ್ತಿದ್ದಳಲ್ಲ, ಅದಕ್ಕೆಲ್ಲ ಕಾರಣ ಯಾರು? ನೀನೇ ತಾನೇ. ಅದಕ್ಕೆ ನಾನು ಹೇಳ್ತಿರೋದು ನಮ್ಮ ಕೈಯಲ್ಲಿ ಈಗ ಆಗಲ್ಲ, ತಪ್ಪು ಮಾಡಿರುವುದು ನೀನು ತಾನೇ, ನೀನಾಗಿ ಅವಳನ್ನು ಹೊರಗೆ ಹಾಕಬೇಕು, ಇಲ್ಲದಿದ್ದರೆ ಬಿಡುವ ಮಾತೇ ಇಲ್ಲ, ನಿನ್ನಿಂದಾಗಿ ನನ್ನ ಮರ್ಯಾದೆ ಎಲ್ಲ ಮಣ್ಣು ಪಾಲಾಗಿದೆ, ಏನು ಮಾಡ್ತೀಯ ಗೊತ್ತಿಲ್ಲ, ಆದಷ್ಟು ಬೇಗ ನೀನು ಅವಳು ಈ ಮನೆಯಿಂದ ಹೊರಗೆ ಹಾಕಬೇಕು, ಅವಳ ಪರನೇ ನೀನು ನಿಂತರೆ ಅವಳ ಜೊತೆ ನೀನು ಸಹ ಈ ಮನೆ ಬಿಟ್ಟು ಹೋಗ್ಬೇಕಂತ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಇತ್ತ ಮೇಲ್ಗಡೆ ಬಾಲ ಮತ್ತು ಮುನ್ನ ನೋಡ್ತಿರ್ತಾರೆ. ಬಾಲ ಮುನ್ನನ ಹತ್ರ ಹೇಳ್ತಾನೆ, ಏನೋ ಇಲ್ಲಿ ನಡೀತಿದೆ, ಇನ್ನೂ ಏನೋ ಆಗುವ ಸೂಚನೆ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಸಹ ಹೌದು, ನನಗೆ ಸಹ ಅದೇ ರೀತಿ ಅನಿಸ್ತಿದೆ ಅಂತ ಹೇಳ್ತಾನೆ. ಮನೆಗೆ ಬಂದ ವಿಕ್ರಮ್ ಆಚೆ ಈಚೆ ಓಡಾಡ್ತಾ ಇರ್ತಾನೆ. ಯಾಕೆಂದರೆ ಅವನಿಗೆ ಅವನ ಅಪ್ಪ ಹೇಳಿದ ಮಾತುಗಳು ನೆನಪಿಗೆ ಬರ್ತದೆ. ಏನು ಮಾಡುವುದಂತ ಗೊತ್ತಾಗುವುದಿಲ್ಲ. ನೀನಾಗಿ ಆ ಹುಡುಗಿಯನ್ನು ಮನೆಯಿಂದ ಹೊರಗೆ ಹಾಕ್ತೀಯ ಇಲ್ವೋ, ನಿನಗೂ ಸಹ ಅವಳ ಜೊತೆಗೆ ಗೇಟ್ ಪಾಸ್ ಕೊಡಲೋ ಅನ್ನುವ ಮಾತು ನೆನಪಿಸ್ತಾ ಆಚೆ ಈಚೆ ಹೊರಡ್ತಾ ಇರಬೇಕಾದ್ರೆ ವೇದ ಬಂದು ಅವನಿಗೆ ಡಿಕ್ಕಿ ಹೊಡೆಯುತ್ತಾಳೆ. ನಂತರ ವೇದ ಹೇಳ್ತಾಳೆ, ಯಾಕೆ ಈ ಥರ ಆಚೆ ಈಚೆ ಹೋಗ್ತಾ ಇದ್ದೀಯಾ ಅಂತ ಅಂದ್ಬಿಟ್ಟು ನೋಡು, ನಾವು ಸಹ ಇಲ್ಲಿ ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿದಾಗ ವಿಕ್ರಮ್ ಸುಮ್ಮನೆ ಹೋಗಿ ಬೆಡ್ ಮೇಲೆ ಕೂತ್ಕೊಳ್ತಾನೆ. ಡ್ರವರ್ ಓಪನ್ ಮಾಡ್ತಾಳೆ. ಅದರಲ್ಲಿ ಒಂದು ಹಸಿರು ಗಾಜಿನ ಬಳೆಗಳು ಇರುತ್ತೆ. ಅವಳಿಗೆ ಅದು ನೆನಪಾಗುತ್ತೆ, ಯಾಕೆಂದರೆ ಅದು ಅವಳೇ ಪೊಲೀಸ್ ಕೈಯಲ್ಲಿ ಕೊಟ್ಟಿರ್ತಾಳೆ. ಇದನ್ನು ಹೋಗಿ ವಿಕ್ರಮ್ಗೆ ಕೈಗೆ ತೊಟ್ಲಿಕ್ಕೆ ಹೇಳಿ ಅಂತ ಕೊಟ್ಟಿರ್ತಾಳೆ. ಆ ಪೊಲೀಸ್ ಬಂದು ವಿಕ್ರಮ್ಗೆ ಕೊಟ್ಟಿರ್ತಾರೆ. ಅದನ್ನು ಅದೇ ರೀತಿಯಾಗಿ ಅವ ಜೋಪಾನ ಮಾಡ್ತಿರ್ತಾಳೆ. ಆಗ ವೇದ ಅವನ ಬಳಿ ಬಂದು, ನೀನು ಇನ್ನೂ ಸಹ ಮರ್ತಿಲ್ವಾ, ಇದನ್ನು ನೀನು ಇನ್ನೂ ಸಹ ಇಟ್ಟಿದ್ದೀಯಾ, ನಾನು ನಿನಗೆ ಅವಮಾನ ಮಾಡಲಿಕ್ಕಂತ ಕೊಟ್ಟಿದ್ದೆ ಅಂತ ಹೇಳಬೇಕಾದ್ರೆ, ಇಲ್ಲ, ನಾನು ಯಾವತ್ತೂ ಮರೆಯಲಿಲ್ಲ, ನೀನವತ್ತು ಎಲ್ಲರ ಮುಂದೆ ನನಗೆ ಕೆನ್ನೆಗೆ ಏಟು ಕೊಟ್ಟೆ, ಈಗ ಸಹ ನನಗೆ ನೀನು ಅವಮಾನ ಮಾಡ್ತಾ ಇದ್ದೀಯ, ಚುಚ್ಚು ಮಾತುಗಳನ್ನು ಆಡ್ತಾ ಇದ್ದೀಯ, ಟಾರ್ಚರ್ ಕೊಡ್ತಿದ್ದೀಯ ಅಂತ ಹೇಳ್ತಾನೆ. ಆ ಬಲೆಯನ್ನು ಎಳೆದು ತೆಗೊಂಡು ಹೇಳ್ತಾನೆ, ಈ ಬಲೆಯನ್ನು ನೋಡಿದಾಗ ನನಗೆ ನಿನ್ನ ನೆನಪಾಗ್ತಿತ್ತು, ಯಾಕೆಂದರೆ ನೀನು ಮಾಡಿದ ಅವಮಾನಗಳಿಗೆಲ್ಲ ನಾನು ಸೇಡು ತೀರಿಸಿಕೊಳ್ಬೇಕು ಇದ್ದೆ ಆದರೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಆ ಬಲೆಗಳನ್ನು ವಾಪಸ್ ಇಸ್ಕೊಳ್ತಾಳೆ. ಅಂದರೆ ನೀನು ನನಗೆ ತಾಳಿ ಕಟ್ಟಿದ್ದು ಸೇಡು ತೀರಿಸ್ಕೊಳ್ಳಿಕ್ಕೆವಾ, ನೀನು ನನ್ನ ಜೊತೆ ಸ್ನೇಹ ಮಾಡಿದ್ದು ಸೇಡು ತೀರಿಸ್ಕೊಳ್ಳಿಕ್ಕೆಯಾ?
ಬೇತಾಳ ಅಂತ ಹೇಳ್ತಾನೆ. ಆಗ ಹೇಳ್ತಾನೆ, ನಿನಗೆ ವಿಶ್ವ ಮೇಲಿರುವ ಕೋಪಕ್ಕೆ ಅಲ್ಲ ನೀನು ಹಾಗಾದರೆ ತಾಳಿ ಕಟ್ಟಿರೋದು, ನನ್ನ ಮೇಲಿರುವ ಸೇಡಿಗೋಸ್ಕರ ನೀನು ತಾಳಿ ಕಟ್ಟಿದ್ದಲ್ವ ಅಂತ ಹೇಳಬೇಕಾದ್ರೆ ವಿಕ್ರಮ್ಗೆ ಏನು ಹೇಳೋದಂತ ಗೊತ್ತಾಗ್ತಿಲ್ಲ. ಜೋರಾಗಿ ಹೇಳ್ತಾನೆ, ಹೌದಂತ. ವೇದ ಬೆಚ್ಚಿ ಬೀಳ್ತಾಳೆ. ನಿನ್ನಲ್ಲಿರುವ ಸೇಡಿಗೋಸ್ಕರ ನಿನಗೆ ತಾಳಿ ಸಹ ಕಟ್ಟಿದ್ದೇನೆ, ನಿನ್ನಲ್ಲಿರುವ ಸೇಡಿಗೋಸ್ಕರ ನಾನು ನಿನ್ನ ಮೇಲೆ ಸ್ನೇಹದ ನಾಟಕ ಸಹ ಮಾಡಿದ್ದೇನೆ, ಯಾಕೆ ಏನಾಯಿತು ಇವಾಗ, ಏನು ಮಾಡ್ತೀಯ ಅಂತ ಕೇಳ್ತಾನೆ. ನೀನು ನನ್ನ ಕೈಗಳಿಗೆ ಬೇಲಿಯಾಗಿ ಕಟ್ಟಾಕಿದೆ ಅಲ್ವಾ, ಇವತ್ತು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ನಾನು ಕಟ್ಟಾಕಿಬಿಟ್ಟಿದ್ದೇನೆ ಅಂತ ಹೇಳ್ತಾನೆ. ದೊಡ್ಡ ಮೇಧಾವಿ ಅಲ್ವಾ, ನಿನಗೆಲ್ಲ ಗೊತ್ತಾಗ್ಬಿಡ್ತದಲ್ವ ಅಂತ ಗದರಿಸ್ತಾನೆ. ನಿಂದಾಗಿ ನಾನು ಯಾವಾಗಲೂ ನನ್ನ ಅಪ್ಪನ ಕೈಯಲ್ಲಿ ಬೈಸಿಕೊಳ್ಳಬೇಕಾಯಿತು, ನಿನಗೆ ಈಗ ಉತ್ತರ ಸಿಕ್ಕಿತಲ್ವಾ, ನೀನು ದೊಡ್ಡ ಇರಿಟೇಟ್ ಆಗಿಬಿಟ್ಟೆ ನನಗೆ ಅಂತ ಬೈದು ಅಲ್ಲಿಂದ ಸೀದಾ ಹೋಗ್ತಾನೆ. ತನಗೆ ತುಂಬ ಬೇಸರವಾಗುತ್ತೆ. ಅವಳು ಅಲ್ಲಿಗೆ ಕುಸಿದು ಬೀಳ್ತಾಳೆ. ನಂತರ ವಿಕ್ರಮ್ ಹೇಳಿದ ಒಂದೊಂದು ಮಾತುಗಳನ್ನು ನೆನಪು ಮಾಡ್ಕೊಳ್ತಾ ಜೋರಾಗಿ ಅಳ್ತಾ ಇರ್ತಾಳೆ. ನನಗೆ ನೀನು ದ್ರೋಹ ಮಾಡಿಬಿಟ್ಟೆ, ನೀನು ತಾಳಿ ಕಟ್ಟಿರುವುದು ಈ ತಾಳಿ ಸೇಡಿನ ಸಂಕೇತನ, ನಾನೀಗ ಈ ಸೇಡಿನ ಬಲೆಯಲ್ಲಿ ಬಿದ್ದುಬಿಟ್ನ, ಅಯ್ಯೋ ನಾನೀಗ ಏನು ಮಾಡೋದಂತ ಯೋಚನೆ ಮಾಡ್ತಾ ಅಳ್ತಾ ಇರ್ತಾಳೆ. ಹೇಗೂ ಆ ವಿಧಿ ನನ್ನ ಜೀವನವನ್ನು ನನಗೆ ಆಯ್ಕೆ ಮಾಡಲಿಕ್ಕೆ ಬಿಡಲಿಲ್ಲ, ನನ್ನ ಜೀವನವನ್ನು ಬೇರೆ ಯಾರು ಆಯ್ಕೆ ಮಾಡುವಂತಾಯಿತು. ಜೀವನ ಪರ್ಯಂತ ನಾನು ಅಂದ್ಕೊಂಡಾಗೆ ಬದುಕಬೇಕು ಅಂತ ಅಂದ್ಕೊಂಡಿದ್ದೆ, ಎಲ್ಲಿಗೆ ಹೋಯಿತು ನನ್ನ ಈ ಹೋರಾಟ, ಸೋತು ಬಿಟ್ನ, ಇಲ್ಲ ನಾನು ಸೋಲ್ಬಾರ್ದು ಅಂತ ಯೋಚನೆ ಮಾಡ್ತಾಳೆ. ಮಾರನೇ ದಿನ ಬೆಳಿಗ್ಗೆ ವೇದ ಜಾನಕಿ ಅಮ್ಮ ಒಂದು ಪಾರ್ಕಲ್ಲಿ ಕೂತ್ಕೊಂಡಿರ್ತಾರೆ. ಅವರ ಬಳಿಗೆ ಬಂದು ಅವರ ಹೆಗಲ ಮೇಲೆ ಮಲಗಿ ಜೋರಾಗಿ ಅಳ್ತಾಳೆ. ಆಗ ಜಾನಕಿ ಅಮ್ಮ ಕೇಳ್ತಾರೆ, ಏನಾಯಿತು, ಯಾಕೆ ಹೀಗೆ ಅಳ್ತಿದ್ದೀಯ ಅಂತ ವೇದನ ಹತ್ರ. ಅವತ್ತೇ ಹೇಳಿದೆ ನಮ್ಮ ವೇದ ಯಾವತ್ತೂ ಅಳ್ಬಾರ್ದಂತ, ಯಾಕೆ ನೀನು ಇವತ್ತು ಅಳ್ತಿದ್ದೀಯ ಅಂತ ಹೇಳ್ಬೇಕಾದ್ರೆ, ಹೌದು ಅಮ್ಮ ನೀವು ಹೇಳಿದಾಗೆ ನಾನು ಅಳ್ಬಾರ್ದಂತ ಆ ಮನೆಗೆ ಹೋದೆ, ಆದರೆ ನನಗೆ ಅಂತ ಹೇಳ್ತಿರ್ಬೇಕಾದ್ರೆ ಜನಕಮ್ಮ ಏನಾಯ್ತು ಅಲ್ಲಿ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ತುಂಬ ಬೇಸರಾಗಿ ಬಿಟ್ಟಿದೆ ಅಮ್ಮ, ಎಂತ ಅಂತ ಹೇಳ್ತಾರೆ. ವಿಕ್ರಮ್ ಅಂತ ಹೇಳಿದಾಗ ಆ ಮಹಾಶಯ ನಿನಗೆ ಏನು ಮಾಡಿದ ಅಂತ ಹೇಳ್ತಿರ್ಬೇಕಾದ್ರೆ ಅವನು ನನ್ನನ್ನು ಮದುವೆಯಾಗಿರುವುದು ಸೇಡು ತೀರಿಸ್ಕೊಳ್ಳಿಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಜನಕಮ್ಮ ಅವರಿಗೆ ತುಂಬ ದೊಡ್ಡ ಶಾಕ್ ಆಗುತ್ತೆ. ಜನಕಮ್ಮ ಶಾಕ್ ಆಗಿ, ಹಾಗಂತ ನಿನಗೆ ಅವನೇ ಹೇಳಿದ್ನ ಅಂತ ಹೇಳ್ಬೇಕಾದ್ರೆ, ಹೌದಮ್ಮ ನಾನು ಅವನು ಕುಡಿದು ತಪ್ಪು ಮಾಡಿಬಿಟ್ಟ ಅಂತ ಅಂದ್ಕೊಂಡೆ, ಆದರೆ ಅವನು ನನ್ನನ್ನು ಸೇರ್ಲಿಕ್ಕೆ ಮಾಡಿದಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಅದೇ ಮಾಡಿದ ತಪ್ಪನ್ನು ಕ್ಷಮಿಸ್ಬೋದು, ಆದರೆ ತಿಳಿದು ತಿಳಿದು ಮಾಡುವ ತಪ್ಪನ್ನು, ಆ ದರ್ಪವನ್ನು ಕ್ಷಮಿಸಲು ಸಾಧ್ಯವಿಲ್ಲಮ್ಮ ಅಂತ ಹೇಳ್ತಾರೆ. ಇಲ್ಲದ ಜಾಗದಲ್ಲಿ ಒಂದು ಹೆಣ್ಣನ್ನು ಗುಲಾಮಳನ್ನಾಗಿ ನೋಡುವ ಜಾಗದಲ್ಲಿ ಒಂದು ಕ್ಷಣವೂ ನೀನು ಅಲ್ಲಿ ಇರಬಾರ್ದಮ್ಮ ಅಂತ ಹೇಳ್ತಾರೆ. ನಿನ್ನ ಗಂಡಾಗುವ ಯೋಗ್ಯತೆ ಇಲ್ಲ, ಅವನನ್ನು ಬಿಟ್ಟು ಬಿಟ್ಟು ಅಲ್ಲಿಂದ ಹೊರಗೆ ಬಂದುಬಿಡು ಅಂತ ಹೇಳ್ತಾರೆ. ಒಬ್ಬನೇ ಕುಳಿತುಕೊಂಡು ವೇದನಿಗೆ ಹೇಳಿದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ ಬೇಸರ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬಾಲ ಮತ್ತು ಮುನ್ನ ಅವನಿದ್ದಲ್ಲಿಗೆ ಬರ್ತಾರೆ. ಹೇಳ್ತಾನೆ, ಏನನ್ನ ನೀನು ದೇವದಾಸ್ ಆಗಿಬಿಟ್ಟಿದ್ದಿ ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಹೇಳ್ತಾನೆ, ಕುಡಿಯುವುದಾದರೆ ಲೀಟರ್ಗಟ್ಟಲೆ ಕುಡಿದು ಬಿಡು, ಅಳುವುದಾದರೆ ಟನ್ಗಟ್ಟಲೆ ಅತ್ತು ಬಿಡು, ನೀನು ಯಾಕನ್ನ ಈ ಥರ ಸುಮ್ಮನೆ ಕೂತ್ಬಿಟ್ಟಿದ್ದೀಯ ಅಂತ ಮುನ್ನ ಕೇಳ್ತಾನೆ ವಿಕ್ರಮ್ನಿಗೆ. ಹೇಳ್ತಾನೆ, ಸುಮ್ಮನೆ ಬಿಟ್ಟು ಬಿಡ್ರು ನನ್ನನ್ನು, ಇಲ್ಲಿಂದ ಹೊರಟು ಹೋಗ್ರು ಅಂತ ಹೇಳ್ಬೇಕಾದ್ರೆ ಬಾಲ ಹೇಳ್ತಾನೆ, ಅಣ್ಣ ಯಾಕೆ ಬೇಸರಲ್ಲಿದ್ದಾನೆ ಅಂತ ನನಗೆ ಗೊತ್ತು, ಯಾಕಂತ ಮುನ್ನ ಕೇಳಿದಾಗ ಅತ್ತಿಗೆ ಮನೆಯಲ್ಲಿ ಇಲ್ವಲ್ವ ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಹೇಳ್ತಾನೆ, ಅತ್ತಿಗೆ ಮನೆ ಬಿಟ್ಟು ಹೊರಟು ಹೋದ್ರ ಅಂತ ಕೇಳಿದಾಗ ವಿಕ್ರಮನಿಗೆ ಭಯ ಆಗುತ್ತೆ. ತಾಳ ಮನೆ ಬಿಟ್ಟು ಹೋದ್ಲ ಅಂತ ಹೇಳ್ಬೇಕಾದ್ರೆ ಮುನ್ನ ಹೇಳ್ತಾನೆ, ನೋಡು ಬಾಲ, ಅತ್ತಿಗೆ ಸ್ವಲ್ಪ ಹೊತ್ತು ಇಲ್ಲದಿದ್ದರೆ ಈ ಅಣ್ಣನಿಗೆ ಎಷ್ಟು ಭಯ ಆಗಿಬಿಟ್ಟಿದೆ ನೋಡು ಅಂತ ಹೇಳ್ತಾನೆ. ಎಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹುಡುಕ್ಲಿಕ್ಕೆ ಶುರು ಮಾಡಲಿಕ್ಕೆ ಹೋಗ್ತಾನೆ. ಹೇಳ್ತಾನೆ, ಅಣ್ಣ ಎಷ್ಟೊಂದು ಡೌ ಮಾಡ್ತಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅತ್ತಿಗೆ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದು ತುಂಬ ಡೌ ಮಾಡ್ತಿದ್ದಾನೆ ನೋಡು ಅಂತ ಹೇಳಿ ಇಬ್ಬರು ಸಹ ನಗ್ತಾರೆ. ಹೇಳ್ತಾಳೆ, ನಾನು ಬಿಟ್ಟು ಬರಲಿಕ್ಕೆ ಅಂತ ಅಂದ್ಕೊಳ್ತಾ ಇರ್ತೇನೆ, ಆದರೆ ನನಗೆ ಗೊತ್ತಿಲ್ಲ ಯಾಕೋ ನನಗೆ ಬಿಟ್ಟು ಬರಲಿಕ್ಕೆ ಆಗ್ತಾ ಇಲ್ಲ, ನನ್ನನ್ನು ಏನೋ ತಡೀತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ವೇದನ ಹತ್ರ ಕೇಳ್ತಾರೆ, ನೀನು ಬಿಟ್ಟು ಬರೋಣ ಅಂತ ಇದ್ದೀಯೋ ಅಥವಾ ಅಲ್ಲೇ ಇರೋಬೇಕು ಅಂತ ಮನಸ್ಸಿದೆಯೋ ನಿನಗೆ ಅಂತ ಕೇಳ್ತಿರ್ಬೇಕಾದ್ರೆ ಅಮ್ಮ ಹೇಳ್ತಾರೆ, ದಾಂಪತ್ಯ ಎನ್ನುವುದು ತಾಳಿ ಕಟ್ಟಿ ನಡೆದುಕೊಳ್ಳುವ ವಿಚಾರ ಅಲ್ಲ, ಅದು ಹೆಣ್ಣಿಗೊಂದು ಹೆಮ್ಮೆ ಎಂಬ ಗೌರವದಿಂದ ಆರಂಭವಾಗುವ ಬಂಧ, ಅದು ಹಾಕುವ ಬಂಧ ಅಲ್ಲ, ಅದು ನೀನು ಗೌರವದಿಂದ ರೂಪಿಸಿಕೊಳ್ಳುವುದಕ್ಕೆ ನಿರೂಪಿಸಿ ತೋರಿಸಿಬಿಡು ಅಂತ ಹೇಳ್ತಾರೆ. ತಾಳಿ ಕಟ್ಟಿದ ತಕ್ಷಣ ನಾನು ಹೇಳಿದ ಹಾಗೆ ಕೇಳಬೇಕು, ಬಿದ್ದಿರಬೇಕು ಅನ್ನೋದು ಯಾವ ಗಂಡಸಿಗೆ ಬರಬಾರ್ದು ಹೇಳ್ತಾರೆ. ನನ್ನ ಹಣೆ ಬರ ಅಂತ ನೀನು ಸುಮ್ಮನೆ ಕೂರಬಾರ್ದು, ನಿನ್ನ ಹಣೆ ಬರವನ್ನು ನೀನೇ ಬದಲಾಯಿಸಬೇಕು ಅಂತ ಹೇಳ್ತಾರೆ. ದೇವಕಿಗೆ ಸವಾಲು ಹಾಕ್ಕೊಂಡು ಬಂದವಳು ನೀನು, ಅವಳ ಎದುರುಗಡೆ ಹೋಗಿ ನೀನು ಸೋತೆ ಅಂತ ಹೇಗೆ ನಿಂತ್ಕೊಳ್ತೀಯ ಅಂತ ಕೇಳ್ತಾರೆ. ಎದ್ದು ಆ ಮನೆಯ ಯಜಮಾನಿಯಾಗಬೇಕಾದವಳು ನೀನು ಸೋತು ಸುಣ್ಣಾಗ್ಬಿಟ್ರೆ ಗಂಡಿನ ಆರ್ಭಟ ನಿಲ್ಲಲ್ಲ, ನೀನು ಗಟ್ಟಿಯಾಗಿ ಎದುರಿಸಿದರೆ ಎಲ್ಲರೂ ನಿನ್ನ ನೋಡಿ ಹೆದರ್ಕೊಳ್ಬೇಕು ಅಂತ ಹೇಳ್ತಾರೆ. ಅವನು ನಿನಗೆ ತಾಳಿ ಕಟ್ಟಿರುವುದು ನಿನ್ನ ಸುತ್ತನೇ ಹಾಕೊಂಡಿರುವ ಬೇಲಿ ಅಲ್ಲ, ಅವನಿಗೂ ಸಹ ಹಾಕಿರುವ ಮೂಗುದಾರ ಅದು ಅಂತ ಹೇಳ್ತಾರೆ. ಹೇಳ್ತಾಳೆ ಜನಕಮ್ಮ, ನಾನು ಅಲ್ಲಿಗೇನೆ ಹೋಗ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ಜನಕಮ್ಮನಿಗೆ ತುಂಬ ಖುಷಿಯಾಗುತ್ತೆ. ವೇದ ಹೇಳ್ತಾಳೆ, ನನ್ನ ಹಣೆ ಬರಹವನ್ನು ನಾನೇ ಚೇಂಜ್ ಮಾಡ್ತೇನೆ, ವಿಕ್ರಮ್ ಹಣೆ ಬರ ಚೇಂಜ್ ಮಾಡದಾಗೆ ನಾನು ನೋಡ್ಕೊಳ್ತೇನೆ, ನನ್ನ ಅಸ್ತಿತ್ವ ಏನಿದೆ ಇನ್ನು ಮುಂದೆ ಅಲ್ಲೇ ಅಂತ ಹೇಳ್ತಾಳೆ. ಮನೆ ಕ್ಲೀನ್ ಮಾಡ್ತಾ ಆಡು ಆಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಕಿ ಮತ್ತು ಆಯುಷು ಸಹ ಬರ್ತಾರೆ. ದೇವಕಿ ಸೋಫಾದ ಮೇಲೆ ಕುಳಿತುಕೊಳ್ತಾಳೆ. ಐಶು ಹೇಳ್ತಾಳೆ, ಅಮ್ಮ ಏನಮ್ಮ ಉಮಾ ಮೇಡಮ್ ತುಂಬ ಖುಷಿಯಾಗಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ದೇವಕಿ ಹೇಳ್ತಾಳೆ, ಖುಷಿಯಾಗಿರ್ಲಿಕ್ಕೆ ಏನಮ್ಮ ರೌಡಿ ಅಳಿಯ ಸಿಗ್ಲಿಲ್ವ ಅಂತ ಹೇಳ್ತಾಳೆ. ಅವರೇ ಹೇಳ್ತಾಳೆ, ಅಲ್ಲಮ್ಮ ರೌಡಿ ಅಳಿಯ ತುಂಬ ಶ್ರೀಮಂತ ಅಂತ ಗೊತ್ತಾಯ್ತಲ್ವ, ಅದಕ್ಕಿರ್ಬೇಕಂತ ಹೇಳ್ತಿರ್ಬೇಕಾದ್ರೆ ದೇವಕಿ ನಗ್ತಾ ಇರ್ತಾಳೆ. ಮೂರು ಬಿಟ್ಟವನಾದರೂ ಅಡ್ಡಿ ಇಲ್ಲ, ಮೂರು ಖಾರ ಇದ್ದವನಾಗಿರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಉಮಾ ಹಟ್ ಹಟ್ ಅಂತ ದೇವಕಿ ಮತ್ತು ಐಶುಗೆ ತಾಗುವ ರೀತಿ ಹೇಳ್ತಾಳೆ. ನಾಯಿಗಳಿದ್ದೊಂದು ಕಾಟ ಬೇರೆ, ಇಲ್ಲೇ ಕೋಲು ಇಟ್ಟಿದ್ದೆ ಎಲ್ಲೂ ಸಿಗ್ತಾ ಇಲ್ಲ, ಐಶು ಇಲ್ಲೇ ಇರು ನಾನು ಕೋಲು ತಗೊಂಡು ಬರ್ತೇನೆ ಅಂತೇಳಿ ಉಮಾ ಒಳಗೆ ಹೋಗ್ತಾಳೆ. ಐಶು ಹೇಳ್ತಾಳೆ, ಅಮ್ಮ ದೊಡ್ಡಮ್ಮ ಬೆಕ್ಕಿನ ಮರಿ ಥರ ಇದ್ದರು, ಇವಾಗ ನಿನಗೇನೆ ಇಂಡೈರೆಕ್ಟಾಗಿ ನಾಯಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾಳೆ.
ದೇವಕಿ ಹೇಳ್ತಾಳೆ, ಅವಳು ನಾಳೆ ಹೇಳಿದ್ದು ನನಗಲ್ಲ ನಿನಗೂ ಸಹ ಹೇಳಿದಳ ಅಂತ ಹೇಳಬೇಕಾದ್ರೆ ಐಶು ಅಲ್ಲಿಗೆ ಸುಮ್ಮನೆ ಆಗ್ತಾಳೆ. ನಮ್ಮನ್ನು ನೋಡಿ ಅಚ್ ಅಚ್ ಅಂತ ಹೇಳ್ತಿರುವ ಉಮಾ ಇನ್ನು ಮುಂದೆ ಹುಚ್ಚ್ ಹುಚ್ಚ್ ಅಂತ ಹೇಳಿ ಹುಚ್ಚಿ ಥರ ರೋಡಲ್ಲಿ ಬರುವ ದಿನ ಬಂದೇ ಬರುತ್ತೆ ಅಂತ ಹೇಳ್ತಾಳೆ. ಐಶು ಹೇಳ್ತಾಳೆ, ನೀನು ಹೇಳ್ತಾನೇ ಇರು, ವೇದ ಮೇಡಮ್ ಖುಷಿಯಾಗಿ ಅಲ್ಲಿ ಶ್ರೀಮಂತಿಕೆಯಿಂದ ಮೆರೆತಾ ಇದ್ದಾಳೆ, ನೀನು ಅವಳು ಮನೆ ಬಿಟ್ಟು ಬರ್ತಿದ್ದೆ ಅಂತ ಹೇಳ್ತಿದ್ದೀಯಲ್ಲ, ಎಲ್ಲಿ ಏನಾಯಿತು ನಿನ್ನ ಪ್ಲ್ಯಾನ್ ಅಂತ ಹೇಳ್ತಿರ್ಬೇಕಾದ್ರೆ ದೇವಕಿ ಯೋಚಿಸ್ತಾಳೆ. ಬಂದೇ ಬರ್ತಾಳೆ, ನೀನು ವರಿ don't ಮಾಡಬೇಡ, ಅವಳು ಬರುವ ಹಾಗೆ ನಾನು ಮಾಡಿದ್ದೇನೆ, ಅವಳು ಬರ್ತಾಳೆ, ಅವಳು ಬರುವಾಗೆ ನಾನು ಮಾಡಿದ್ದೇನೆ ಅಂತ ಹೇಳ್ತಾಳೆ. ತುಂಬ ಖುಷಿಯಾಗುತ್ತೆ. ಹಾಗಾದರೆ ವೇದ ವಾಪಸ್ ಬರ್ತಾಳ ಅಂತ ಹೇಳ್ಬೇಕಾದ್ರೆ ಹೌದು ಬಂದೇ ಬರ್ತಾಳೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಏನು ಪ್ಲ್ಯಾನ್ ಮಾಡಿದ್ಯಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅದು ನಿನಗೆ ಬೇಕಾಗಿಲ್ಲ, ನಾನು ನಿನಗೆ ಹೇಳುವುದಿಲ್ಲ ಅಂತ ದೇವಕಿ ಹೇಳ್ತಾಳೆ. ಆ ಖುಷಿ ಸಂತೋಷ ಎಲ್ಲ ಸ್ವಲ್ಪ ದಿನಗಳ ಮಟ್ಟಿಗೆ ಮಾತ್ರ ಅಂತ ಹೇಳ್ತಿರ್ಬೇಕಾದ್ರೆ ವೈಶುಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಅಂತ ಹೇಳ್ತಾಳೆ. ಇತ್ತ ವಿಕ್ರಮ್ ವೇದನ ಹುಡುಕಿಕೊಂಡು ಬರ್ತಾ ಇರ್ತಾನೆ, ನಡೆದುಕೊಂಡು ಬರ್ತಾ ಇರ್ತಾಳೆ. ವೇದನನ್ನು ನೋಡಿ ವಿಕ್ರಮ್ ತುಂಬ ಖುಷಿಯಾಗುತ್ತೆ. ಬೇತಾಳ ಅಂತ ಕರೆದಾಗ ವೇದ ಹಿಂದೆ ತಿರುಗಿ ನೋಡ್ತಾಳೆ. ವಿಕ್ರಮ್ ಹೇಳ್ತಾನೆ, ನನ್ನ ಹತ್ರ ನೀನು ಹೇಳದೆ ಕೇಳದೆ ಎಲ್ಲಿಗೆ ಹೋಗಿಬಿಟ್ಟಿದ್ದೀ ಅಂತ ಕೇಳ್ತಾನೆ. ಹೇಳದೆ ಕೇಳದೆ ಹೋದರೆ ನನಗೆ ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ ಅಂತ ಹೇಳ್ಬೇಕಾದ್ರೆ ನಾನು ಹೇಳದೆ ಕೇಳದೆ ಹೋದರೆ ನಿನಗೆ ಯಾಕೆ ಟೆನ್ಷನ್ ಆಗಬೇಕು ಅಂತ ಕೇಳ್ತಾಳೆ. ಅವರ ಮುಖ ನೋಡಿಕೊಂಡು ದಿನಲು ಸಾಯಲಿಕ್ಕೆ ಆಗ್ತದ, ನಿನ್ನ ಮುಖ ನೋಡಬಾರ್ದಂತ ನಾನು ಹೋಗಿದ್ದೆ ಅಂತ ಹೇಳ್ತಾಳೆ. ಹೋಗುವವಳು ಹೋಗಿದ್ಯಲ್ವ, ಯಾಕೆ ವಾಪಸ್ ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನನ್ನ ಮನೆ, ನಾನು ಯಾಕೆ ಆಚೆ ಹೋಗ್ಲಿ ಅಂತ ಕೇಳ್ತಾಳೆ. ಫಸ್ಟ್ ಆಫ್ ಆಲ್ ನಾನು ಹೋಗು ಅಂತ ಹೇಳಲಿಕ್ಕೆ ನೀನು ಯಾರು ಅಂತ ಹೇಳ್ತಿರ್ಬೇಕಾದ್ರೆ ನಾನು ಯಾವಾಗ ಹೇಳಿದೆ ನಿನ್ನನ್ನು ಹೋಗು ಅಂತ ಹೇಳ್ತಾನೆ. ನನ್ನ ಮೇಲೆ ರಿವೆಂಜ್ ತಗೊಳ್ಳಿಕ್ಕೆ ಮದುವೆ ಆಗಿರ್ಬೋದು, ಆದರೆ ನಾನು ನಿನ್ನ ಹೆಂಡತಿ, ನಾನು ಅಲ್ಲೇ ಇರಬೇಕು ಅಂತ ಹೇಳ್ತಾಳೆ. ಮೊದಲು ನೀನು ಯಾಕೆ ಆ ಮನೆ ಬಿಟ್ಟು ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನನಗೆ ಆ ಮನೆಯಲ್ಲಿ ಉಸಿರು ಕಟ್ಟಿದಾಗೆ ಆಗಿದೆ, ನನಗೆ ಹೊರಗೆ ಬರುವ ಸ್ವಾತಂತ್ರ್ಯನೂ ಇಲ್ವಾ ಅಂತ ಕೇಳ್ತಾಳೆ. ಹೋಗ್ಬೇಕಾದ್ರೂ ಮಹಾರಾಜರ ಪರ್ಮಿಷನ್ ತಗೊಂಡು ಹೋಗ್ಬೇಕಾದ್ರೆ ಸರಿ, ಇನ್ನು ಮುಂದೆ ನಾನು ಎಲ್ಲಿ ಹೋಗ್ಬೇಕಾದ್ರೂ ಪರ್ಮಿಷನ್ ತಗೊಂಡು ಮಹಾರಾಜರ ಸೈನ್ ಹಾಕ್ಕೊಂಡು ನಂತರ ಹೋಗ್ತೇನೆ ಅಂತ ಹೇಳ್ತಾಳೆ. ನಾನೇನಮ್ಮ ಹಾಗೆ ಹೇಳಿದಂತ ಹೇಳ್ತಾನೆ ವಿಕ್ರಮ್. ಮತ್ತೆ ಯಾಕೆ ನೀನು ನನ್ನನ್ನು ಪ್ರಶ್ನೆ ಮಾಡಿದ್ದೀಯಾ ಅಂತ ಕೇಳ್ತಾಳೆ. ಮಾಡ್ತಿರುವುದು ಅಂಡರ್ ವರ್ಲ್ಡ್ ಬಿಸ್ನೆಸ್, ನಮಗೆ ಶತ್ರುಗಳು ಜಾಸ್ತಿ, ಯಾವಾಗ ಏನಾಗ್ತದಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ನೀನು ಬರೀ ವೇದ ಅಲ್ಲ, ವಿಕ್ರಮ್ ಹೆಂಡ್ತಿ ವೇದ ಅಂತ ಹೇಳ್ತಿರ್ಬೇಕಾದ್ರೆ ನೀನೀಗ ಸುಮ್ಮನೆ ಇರಪ್ಪ, ನನಗೆ ಅದನ್ನೇ ನೆನಪಿಸಿ ಮಾಡಿ ಹೇಳ್ಬೇಡಪ್ಪ, ನನಗೆ ಗೊತ್ತುಂಟು ಅಂತ ಹೇಳ್ತಾಳೆ. ಈ ತಾಳಿ ಕಟ್ಟಬೇಕಾದ್ರೆ ನಿನಗೆ ಗೊತ್ತಾಗಲಿಲ್ವ ಅಂತ ಕೇಳ್ತಿರ್ಬೇಕಾದ್ರೆ ವಿಕ್ರಮ್ಗೆ ತಲೆ ಸುತ್ತಿ ಬಂದಂತಾಗುತ್ತೆ. ಯಾಕೆಂದರೆ ಯಾವಾಗಲೂ ಸಹ ಅದೇ ವಿಚಾರವನ್ನು ಹೇಳಿ ಹೇಳಿ ಅವನ ತಲೆ ಕೆಟ್ಟೋಗಿರುತ್ತೆ. ನೀನು ಹೇಳ್ತಿದ್ದೀಯಾ ಅಂತ ಗೊತ್ತಿದ್ರೆ ನಿನಗೆ ನಾನು ಖಂಡಿತವಾಗಿಯೂ ತಾಳಿ ಕಟ್ತಿರ್ಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನಿನಗೆ ರಿವೆಂಜ್ ತೀರಿಸ್ಬೇಕಿತ್ತಲ್ವ ಅಂತ, ನನ್ನ ಆಸೆ ಈಡೇರಿತಲ್ವ ಅಂತ ಕೇಳ್ತಾಳೆ. ಪ್ರೀತಿಗೋಸ್ಕರ ತಾಳಿ ಕಟ್ಟಿರುವುದನ್ನು ನೋಡಿದ್ದೇನೆ, ಆದರೆ ನೀನು ಸೇಡು ತೀರಿಸಿಕೊಳ್ಳಿಗೋಸ್ಕರ ತಾಳಿ ಕಟ್ಟಿದ್ದು ಅಂತೇಳಿ ಹೇಳಿದ್ದನ್ನೇ ಹೇಳಿ ಹೇಳಿ ವಿಕ್ರಮ್ನ ತಲೆ ಕೆಟ್ಟು ಆಗ್ ಹೋಗುವ ರೀತಿ ಮಾತಾಡ್ತಾಳೆ. ಹೇಳ್ತಾನೆ, ನಾನು ಬಾಯಿ ತಪ್ಪಿ ಹೇಳಿದಂತ ಹೇಳ್ತಿರ್ಬೇಕಾದ್ರೆ ಇಲ್ಲ ನೀನು ನಿಜ ತಾನೇ ಹೇಳಿದ ಅಂತ ಕೇಳ್ತಾಳೆ. ಹೇಳ್ತಾಳೆ, ನಿಂದು ವಿಷದ ಮನಸ್ಸು ಅಂತ ಹೇಳ್ಬೇಕಾದ್ರೆ ಹೌದು ನಂದು ವಿಷದ ಮನಸ್ಸು, ಹಾವು ಚೇಳು ಎಲ್ಲ ಇದೆ ಅಂತೇಳಿ ಅವ ಸಹ ಅದೇ ರೀತಿಯಾಗಿ ಅವಳಿಗೆ ನಂತರ ವೇದನ ಹತ್ರ ಹೇಳ್ತಾನೆ, ಬಾ ಮನೆಗೆ ಹೋಗು ಅಂತ ಹೇಳ್ಬೇಕಾದ್ರೆ ನಾನು ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಆಗ ತಾನೇ ಹೇಳಿದೆಯಲ್ಲ ಅದು ನನ್ನ ಮನೆ ಅಂತ ಹೇಳ್ತಿರ್ಬೇಕಾದ್ರೆ, ಇವಾಗ ನನಗೆ ನಿಮ್ಮ ಮನೆಗೆ ಬರಲಿಕ್ಕೆ ಮನಸ್ಸಿಲ್ಲ ಹಾಗೆ ಹೇಳಿದೆ, ಈಗ ಬರಲ್ಲ ಅಂತ ಹೇಳ್ತಾಳೆ. ವಿಕ್ರಮ್ ಹೇಳ್ತಾನೆ, ನನ್ನ ತಲೆ ಹುಚ್ಚು ಹಿಡಿದಾಗೆ ಆಗ್ತಿದೆ ಅಂತ ಹೇಳ್ಬೇಕಾದ್ರೆ ವೇದ ಹೇಳ್ತಾಳೆ, ಆದಷ್ಟು ಬೇಗ ನಿನಗೆ ಹುಚ್ಚಿಡಿಬೇಕು ಅಂತೇಳಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳ್ತಾಳೆ. ಇವರ ಮುಗಿಯದ ಕೋಳಿ ಜಗಳ ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.